ದಿನಕ್ಕೊಂದು ಕಥೆಯ ಮೊದಲ ಕತೆ ನರಿ ಮತ್ತು ಬೆಕ್ಕು. ಒಂದು ದಿನ ನರಿಯು ಬೆಕ್ಕು ಕಾಡಿನ ದಾರಿಯಲ್ಲಿ ಸಂಧಿಸ್ತವೆ. ಹಳೆಯ ಸ್ನೇಹಿತರಾದ್ರಿಂದ ಇಬ್ರು ಮಾತನಾಡುತ್ತಾ ಕುಳಿತುಕೊಳ್ತವೆ. ಆಗ ನರಿ ಹೇಳುತ್ತೆ, ನನಗೆ ಗೊತ್ತಿರೋಷ್ಟು ಉಪಾಯಗಳು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ. ಬೆಕ್ಕು ಆಸೆಯಿಂದ, ಹೌದಾ, ನನಗೆ ಗೊತ್ತಿರೋದು ಒಂದೇ ಉಪಾಯ, ದಯವಿಟ್ಟು ನನಗೂ ಕೂಡ ಅಷ್ಟು ಉಪಾಯಗಳನ್ನು ಹೇಳಿಕೊಡ್ತೀಯಾ ಅಂತ ಕೇಳುತ್ತೆ. ಆಗ್ಲಿ, ಅದಕ್ಕೇನು ಅನ್ನತ್ತೆ ನರಿ. ಅಷ್ಟೊತ್ತಿಗೆ ದೂರದಲ್ಲಿ ಬೇಟೆ ನಾಯಿಗಳ ಬೊಗಳುವಿಕೆ ಇಬ್ಬರಿಗೂ ಕೇಳಿಸುತ್ತೆ. ಅದನ್ನು ಕೇಳಿ ಇಬ್ಬರಿಗೂ ತುಂಬ ಹೆದರಿಕೆ ಆಗುತ್ತೆ. ಈಗೇನು ಮಾಡೋದು ಅಂತ ಕೇಳುತ್ತೆ ನರಿ. ಆಗ ಬೆಕ್ಕು, ನನಗೆ ಗೊತ್ತಿರೋದು ಒಂದೇ ಉಪಾಯ, ಅದು ಈ ಮರ ಹತ್ತಿ ಕುತ್ಕೊಳ್ಳೋದು. ನಿನಗೇನಪ್ಪ ಕಷ್ಟ, ನಿನಗೆ ಬೇಕಾದಷ್ಟು ಉಪಾಯಗಳು ಗೊತ್ತಿದೆಯಲ್ಲ, ಅದರಲ್ಲಿ ಒಂದನ್ನು ಉಪಯೋಗಿಸಿದ್ರೂ ಸಾಕು, ನೀನು ತಪ್ಪಿಸ್ಕೊಳ್ತೀಯ ಅಂತ ಹೇಳಿ ಸರ್ರನೆ ಮರ ಹತ್ತಿ ಅದರ ಎಲೆಗಳ ಮಧ್ಯೆ ಹೋಗಿ ಅಡಗಿಕೊಳ್ಳುತ್ತೆ. ಬೆಕ್ಕಿನ ಮುಂದೆ ತನಗೆ ಅವಮಾನವಾಗಬಾರ್ದೆಂದು ನರಿ ಯುಕ್ತಿಗಳನ್ನ ಯೋಚಿಸುತ್ತಾ ಕುಳಿತುಕೊಳ್ಳುತ್ತೆ. ಆದರೆ ಯಾವುದೂ ಆ ಸಂದರ್ಭಕ್ಕೆ ನರಿಗೆ ತೋಚೋದಿಲ್ಲ. ಅಷ್ಟರಲ್ಲಿ ನಾಯಿಗಳು ಹತ್ತಿರ ಬರುತ್ತೆ. ಉಳಿದ ಒಂದೇ ಉಪಾಯವೆಂದರೆ ಓಡುವುದು ಅಂತ ಅಂದ್ಕೊಂಡು ನರಿ ಏಳುತ್ತಾ ಬೀಳುತ್ತಾ ಓಡಿ ಹೋಗುತ್ತೆ. ಈ ಅವಾಂತರದಲ್ಲಿ ಮುಳ್ಳುಗಿಡಗಳು ತರಚಿ ಅದರ ಮೈಯೆಲ್ಲ ರಕ್ತಮಯವಾಗುತ್ತೆ. ಈ ಕಥೆಯಿಂದ ತಿಳಿದು ಬರೋ ನೀತಿ ಏನಂದರೆ, ಅರ್ಥಹೀನವಾದ ನೂರು ಯುಕ್ತಿಗಳಿಗಿಂತ ಅರ್ಥಪೂರ್ಣವಾದ ಒಂದೇ ಯುಕ್ತಿ ಮೇಲು. ಕೆಲಸಕ್ಕೆ ಬಾರದೇ ಇರೋ ನೂರು ಉಪಾಯಗಳಿಗಿಂತ ಕೆಲಸಕ್ಕೆ ಬರುವಂತಹ ಒಂದು ಉಪಾಯ ಇದ್ದರೆ ಅದೇ ಮೇಲು ಎಂಬ ಪಾಠವನ್ನು ನಾವು ಕಲಿಬಹುದು. ದಿನಕ್ಕೊಂದು ಕಥೆಯ ಎರಡನೇ ಕತೆ ಹದ್ದು, ಹಂದಿ ಮತ್ತು ಬೆಕ್ಕು. ಒಂದು ಅರಳಿ ಮರದ ಮೇಲೆ ಮೂರು ಪ್ರಾಣಿಗಳು ವಾಸವಾಗಿದ್ವು. ಹದ್ದು ಮರದ ರೆಂಬೆಗಳ ಮೇಲೆ ಗೂಡು ಕಟ್ಕೊಂಡಿತ್ತು. ಬೆಕ್ಕು ಮರದ ಮಧ್ಯದ ಪೊಟರೆಯಲ್ಲಿ ವಾಸವಾಗಿತ್ತು. ಹಂದಿ ಮರದ ಬೇರುಗಳ ಸಂದಿಯಲ್ಲಿ ತೂತು ಕೊರೆದು ಅಲ್ಲಿ ತನ್ನ ಮಕ್ಕಳೊಂದಿಗೆ ವಾಸವಾಗಿತ್ತು. ಈ ಮೂವರು ಸ್ನೇಹದಿಂದ ಇದ್ವು. ಆದರೆ ಎಲ್ರಿಗೂ ಆಹಾರ ಸಿಗೋದು ಕಷ್ಟವಾದಾಗ ಬೆಕ್ಕು ಒಂದು ಉಪಾಯ ಮಾಡ್ತು. ಹದ್ದಿನ ಗೂಡಿನ ಬಳಿಗೆ ಹೋಗಿ, ಹದ್ದೇ, ಆ ಹಂದಿಯ ದಿಸೆಯಿಂದಾಗಿ ನಮ್ಮ ಮರ ಸಡಿಲವಾಗ್ತಾ ಇದೆ. ಮರ ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ನೀನು ಮಾತ್ರ ನಿನ್ನ ಮರಿಗಳನ್ನು ಬಿಟ್ಟು ಎಲ್ಲೂ ಹೋಗಬೇಡ ಅಂತ ಹೇಳ್ತು. ಅನಂತರ ಹಂದಿಯ ಬಳಿಗೆ ಹೋಗಿ, ಹಂದಿಯಪ್ಪ, ಹದ್ದು ತನ್ನ ಮರಿಗಳಿಗೆ ಹೇಳ್ತಾ ಇತ್ತು, ಏನೋ ಅಪಾಯ ಸೂಚನೆ ಇದೆ, ಮನೆ ಬಿಟ್ಟು ಹೋಗಬೇಡಿ ಅಂತ. ಅದು ನಮಗೂ ಅನ್ವಯಿಸುತ್ತೆ, ನೀನು ನಿನ್ನ ಮರಿಗಳನ್ನು ಬಿಟ್ಟು ಎಲ್ಲೂ ಹೋಗಬೇಡ ಅಂತ ಹೇಳ್ತು.
ಒಂದೆರಡು ದಿನಗಳು ಹಂದಿ ಮತ್ತು ಹದ್ದುಗಳು ತಮ್ಮ ಮನೆ ಬಿಟ್ಟು ಹೊರಗೆ ಕದಲಲೇ ಇಲ್ಲ. ಬೆಕ್ಕು ಮಾತ್ರ ರಾತ್ರಿಯ ಹೊತ್ತು ಹೊರಗೆ ಹೋಗಿ ತನಗೂ ತನ್ನ ಮಕ್ಕಳಿಗೂ ಆಗುವಷ್ಟು ಆಹಾರ ತರ್ತಿತ್ತು. ಆದರೆ ಅದು ಒಂದು ದಿವಸ ಹೊರಗೆ ಹೋದಾಗ ಬೇಟೆಗಾರನೊಬ್ಬನಿಗೆ ಸಿಕ್ಬಿತ್ತು. ಆಗ ಹಂದಿಗೂ ಹದ್ದಿಗೂ ತಮ್ಮ ಮೂರ್ಖತನ ಗೊತ್ತಾಯಿತು. ತಾವು ಕಣ್ಣಿಂದ ನೋಡಿದ್ದನ್ನು ನಂಬಬೇಕೇ ಹೊರತು ಇನ್ನೊಬ್ಬರು ಹೇಳಿದುದನ್ನು ಎಂದಿಗೂ ನಂಬಬಾರದು ಅಂತ ಅಂದ್ಕೊಂಡ್ವು. ಬೆಕ್ಕಿನ ಮರಿಗಳನ್ನು ತಂದು ತಮ್ಮ ಗೂಡಲ್ಲೇ ಇಟ್ಕೊಂಡು ಸಾಕಿ ಸಲಹಿದ್ವು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನಂದರೆ, ನಾವು ಕಣ್ಣಿಂದ ನೋಡಿದ್ರಷ್ಟೇ ಯಾವುದೇ ವಿಷಯವನ್ನು ನಂಬಬೇಕು. ಅದನ್ನು ಬಿಟ್ಟು ಬೇ ಯಾರೋ ಒಬ್ಬರು ಬಂದು ಹೇಳಿದರು ಅಂತ ಅದನ್ನು ನಂಬಿ ಯಾವುದೇ ನಿರ್ಧಾರವನ್ನು ತಗೊಳ್ಬಾರ್ದು. ದಿನಕ್ಕೊಂದು ಕಥೆಯ ಮೂರನೇ ಕತೆ ಕಾಡು ರಾಜನ ಕಾಯಿಲೆ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಹುಲಿ ಇತ್ತು. ಅದು ಕಾಡಿನ ರಾಜನಾದುದರಿಂದ ಎಲ್ಲ ಪ್ರಾಣಿಗಳು ಅದನ್ನು ಕಂಡು ಹೆದರುತ್ತಿದ್ವು. ಹೀಗಾಗಿ ಹುಲಿಗೆ ಸ್ನೇಹಿತರೇ ಇರಲಿಲ್ಲ. ಹುಲಿ ನರಿಗೆ ಒಂದೆರಡು ಮೂಳೆಗಳನ್ನು ಕೊಟ್ಟು ಗೆಳೆಯನನ್ನಾಗಿ ಮಾಡಿಕೊಂಡ್ತು. ಇದರಿಂದ ನರಿಗೆ ತುಂಬ ಜಂಭ ಬಂತು. ಅದು ಕೋತಿಯ ಮುಂದೆ ತನ್ನ ಪ್ರತಾಪವನ್ನು ವರ್ಣಿಸಿ ಕೋತಿಯನ್ನು ಹಾಸ್ಯ ಮಾಡ್ತು. ಇದರಿಂದ ಬೇಸರಗೊಂಡ ಕೋತಿ ನರಿಗೆ ಪಾಠ ಕಲಿಸುವುದಾಗಿ ಅವತ್ತೇ ನಿರ್ಧಾರ ಮಾಡ್ತು. ಹೀಗಿರಲು ಒಂದು ದಿನ ಹುಲಿಗೆ ಹೊಟ್ಟೆ ನೋವು ಬಂತು. ಇನ್ನು ತಾನು ಸಾಯುವೆನೆಂದು ತಿಳಿದು ಹುಲಿ ಕಾಡಿನ ಪ್ರಾಣಿಗಳಿಗೆಲ್ಲ ಹೇಳ್ಕಳಿಸ್ತು. ರಾಜನನ್ನು ನೋಡಲು ಎಲ್ಲ ಪ್ರಾಣಿ ಪಕ್ಷಿಗಳು ಬಂದವು, ಕೋತಿ ಮಾತ್ರ ಬರಲಿಲ್ಲ. ಆಗ ನರಿ, ಮಹಾರಾಜ್ರೆ, ನಿಮ್ಮನ್ನು ನೋಡಲು ಕೋತಿಯೊಂದು ಬರಲಿಲ್ಲ ಅಂತ ಹೇಳ್ತು. ಅದನ್ನು ತಕ್ಷಣ ಕರೆದುಕೊಂಡು ಬಾ ಎಂದು ಹುಲಿ ಜಿಂಕೆಗೆ ಆಜ್ಞೆ ಮಾಡಿತು. ಜಿಂಕೆ ಹೋಗಿ ಕೋತಿಯನ್ನ ಕರೆತಂದಿತ್ತು. ಕೋತಿಯೇ, ನೀನ್ಯಾಕೆ ನನ್ನನ್ನು ಕಾಣಲು ಬರಲಿಲ್ಲ? ನಿನಗೆ ತುಂಬಾ ಜಂಭ ಅಂತ ನರಿ ಹೇಳ್ತು. ಅದು ನಿಜವಾದರೆ ನಿನ್ನನ್ನೀಗಲೇ ಕೊಲ್ತೇನೆ ಅಂತ ಹುಲಿ ಹೆದರಿಸ್ತು. ಕೋತಿ ನಡುಗುತ್ತಾ, ಮಹಾಪ್ರಭು, ನೀವು ಕಾಯಿಲೆ ಎಂದು ತಿಳಿದು ನನಗೆ ತುಂಬಾ ದುಃಖ ಆಯಿತು. ಆದ್ರಿಂದ ನಿಮಗೆ ವಾಸಿ ಮಾಡಲು ಒಂದು ಔಷಧ ಹುಡುಕಿಕೊಂಡು ಹೋಗಿದ್ದೆ ಅಂತ ಹೇಳ್ತು. ಓ, ಔಷಧ ಸಿಕ್ಕಿತೋ ಅಂತ ಹುಲಿ ಕೇಳ್ತು. ಸಿಕ್ಕಿತು ಮಹಾಪ್ರಭು, ಆದರೆ ಅದನ್ನು ಸುತ್ತಿಡಲು ಒಂದು ನರಿಯ ಚರ್ಮ ಬೇಕು, ಅದು ನನಗೆ ಇನ್ನೂ ಸಿಕ್ಕಿಲ್ಲ ಅಂತ ಕೋತಿ ಹೇಳ್ತು. ನರಿಯ ಬೆನ್ನಿನಿಂದ ಸ್ವಲ್ಪ ಚರ್ಮವನ್ನು ಕೀಳಿರಿ ಎಂದು ಗರ್ಜಿಸಿತು ಹುಲಿ. ಪ್ರಾಣಿಗಳು ನರಿಯಿಂದ ಚರ್ಮ ಕಿತ್ತವು. ಕೋತಿಯು ಔಷಧವನ್ನು ಅದರಲ್ಲಿ ಇಟ್ಟು ಆಮೇಲೆ ಹುಲಿಗೆ ಕೊಟ್ಟಿತು. ಹುಲಿಗೆ ವಾಸಿಯಾದಾಗ ಪ್ರಾಣಿಗಳೆಲ್ಲ ಕುಣಿದಾಡಿದ್ವು. ಆದರೆ ಅಂದಿನಿಂದ ನರಿಯು ರಾತ್ರಿ ಹೊತ್ತು ನೋವಿನಿಂದ ಕೂಗಿಕೊಳ್ತಾ ಇರುತ್ತೆ. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನಂದ್ರೆ, ಪರರ ಕೇಡು ತನ್ನ ಕೇಡು. ನಾವು ಯಾವಾಗಲೂ ಪರರಿಗೆ ಕೇಡನ್ನು ಬಯಸಬಾರ್ದು. ಹಾಗೂ ಒಂದು ವೇಳೆ ಕೇಡನ್ನು ಬಯಸಿದರೆ ನಮ್ಮ ಕೇಡು ಕೂಡ ನಿಶ್ಚಿತ.
ದಿನಕ್ಕೊಂದು ಕಥೆಯ ನಾಲ್ಕನೆಯ ಕಥೆ ಕತ್ತೆಯ ಅತಿಬುದ್ಧಿ. ಒಂದು ಹಳ್ಳಿಯಲ್ಲಿ ಒಬ್ಬ ವರ್ತಕನಿದ್ದ. ಅವನ ಹತ್ತಿರ ಒಂದು ಕತ್ತೆ ಇತ್ತು. ವರ್ತಕ ಪಕ್ಕದ ಹಳ್ಳಿಯಲ್ಲಿ ಸಂತೆ ಆದಾಗ ಅಲ್ಲಿಗೆ ಹೋಗಿ ಸಾಮಾನುಗಳನ್ನು ತರುವುದು ವಾಡಿಕೆಯಾಗಿತ್ತು. ಹಾಗೆ ಹೋಗಿ ಬರುವಾಗಲೆಲ್ಲ ವರ್ತಕ ತನ್ನ ಕತ್ತೆಯ ಮೇಲೆ ಸಾಮಾನುಗಳನ್ನು ಹೇರಿಕೊಂಡು ಬರುತ್ತಿದ್ದ. ಒಂದು ದಿನ ಸಂತೆಯಿಂದ ಉಪ್ಪನ್ನು ಖರೀದಿ ಮಾಡಿದ. ಕತ್ತೆಯ ಮೇಲೆ ಹೇರಿಕೊಂಡು ಹಿಂತಿರುಗಿ ಬರುತ್ತಿದ್ದಾಗ ದಾರಿಯಲ್ಲೊಂದು ಸಣ್ಣ ತೊರೆ ಸಿಕ್ತು. ಕತ್ತೆಗೆ ಕಾಲ್ ಜಾರ್ತು. ಅದು ಕೆಳಗೆ ಬಿದ್ದುದೇ ತಡ ಉಪ್ಪಿನ ಮೂಟೆಯಲ್ಲಿದ್ದ ಉಪ್ಪು ನೀರಿನಲ್ಲಿ ಪೂರ್ಣವಾಗಿ ಕರಗಿ ಹೋಯಿತು. ವರ್ತಕ ಪ್ರಯಾಸದಿಂದ ಕತ್ತೆಯನ್ನು ಹೊರಗೆಳೆದ. ಕತ್ತೆ ನಡೆಯಲು ಪ್ರಾರಂಭ ಮಾಡಿದಾಗ ಬೆನ್ನು ಹಗುರವಾಗಿ ಕಾಣಿಸಿತು. ಆಹಾ, ಇದು ಎಷ್ಟು ಒಳ್ಳೆಯ ಉಪಾಯ, ಅರ್ಧ ದಾರಿ ಉಪ್ಪನ್ನು ಹೊರೋದು ತಪ್ತು ಅಂದ್ಕೊಂತು ಕತ್ತೆ. ಮರುವಾರವೂ ವರ್ತಕ ಉಪ್ಪನ್ನು ಹೊರಿಸಿಕೊಂಡು ಬಂದ. ಈ ಸಾರಿ ಕತ್ತೆ ತೊರೆ ಬಂದಾಗ ಅದನ್ನು ದಾಟುತ್ತಿದ್ದಾಗ ಬೇಕಂತಲೇ ಜಾರಿದಂತೆ ನಟಿಸಿ ಉಪ್ಪನ್ನು ಒದ್ದೆ ಮಾಡ್ತು. ಹಿಂದಿನಂತೆಯೇ ಉಪ್ಪು ಕರಗಿ ಹೋಯಿತು. ಕತ್ತೆ ಸಂತೋಷದಿಂದ ಹಗುರವಾದ ಮೈ ಹೊತ್ತು ಮನೆಗೆ ಹೋಯಿತು. ಮೂರನೆಯ ಬಾರಿ ವರ್ತಕ ಹತ್ತಿಯ ಮೂಟೆಯನ್ನು ಕತ್ತೆಯ ಬೆನ್ನಿಗೆ ಕಟ್ಟಿದ. ಹಿಂದಿನ ಬಾರಿಯಂತೆಯೇ ಕತ್ತೆ ಕಾಲು ಜಾರಿದಂತೆ ನಟಿಸಿ ನೀರೊಳಗೆ ಬಿತ್ತು. ಹತ್ತಿಯೆಲ್ಲ ಒದ್ದೆಯಾಗಿ ನೀರನ್ನು ಚೆನ್ನಾಗಿ ಹೀರಿಕೊಂಡಿತು. ವರ್ತಕ ಬಹು ಕಷ್ಟದಿಂದ ಕತ್ತೆಯನ್ನು ಹೊರಗೆಳೆದ. ಹೊರಬಂದ ಕತ್ತೆಗೆ ತಾನು ಹೊತ್ತಿದ್ದ ಹೇರಿನ ತೂಕ ಇಮ್ಮಡಿಯಾಗಿ ಇರುವಂತೆ ಕಾಣಿತು. ಅದು ಭಾರವಾದ ಹೆಜ್ಜೆ ಹಾಕುತ್ತಾ ಮನೆಯ ಕಡೆಗೆ ನಡೆಯಿತು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ಅತಿ ಬುದ್ಧಿ ಅಪಾಯಕರ. ಬುದ್ಧಿ ಇರುವುದು, ಬುದ್ಧಿಯನ್ನು ಉಪಯೋಗಿಸುವುದು ಒಳ್ಳೆಯದು. ಆದರೆ ಅತಿ ಬುದ್ಧಿವಂತಿಕೆಯನ್ನು ತೋರಿಸಿದರೆ ಅದೂ ಕೂಡ ಅಪಾಯಕರವೇ ಎಂದು ಈ ಕಥೆಯಿಂದ ತಿಳಿದು ಬರುತ್ತದೆ. ದಿನಕ್ಕೊಂದು ಕಥೆಯ ಐದನೇ ಕತೆ ಜಾಣ ಅಳಿಲು. ಒಬ್ಬ ಮನುಷ್ಯ ಕಾಡಿನಲ್ಲಿ ಹೋಗುತ್ತಿದ್ದ. ಅವನಿಗೆ ಮರದ ಮೇಲಿಂದ ವಿಚಿತ್ರವಾದ ಶಬ್ದವೊಂದು ಕೇಳಿಸ್ತು. ಅದೇನೆಂದು ಅವನು ನೋಡಿದಾಗ ಹಾವೊಂದು ಮರದ ರೆಂಬೆಯಲ್ಲಿ ತನ್ನ ಬಾಲ ಸಿಕ್ಕಿಸಿಕೊಂಡು ಒದ್ದಾಡ್ತಾ ಇತ್ತು. ಹಾವು ಅವನನ್ನ ಕಂಡು ಬೇಡಿಕೊಂತು, ಅಯ್ಯ, ನಿನ್ನ ಕತ್ತಿಯಿಂದ ಈ ರೆಂಬೆಯನ್ನು ಸೀಳು, ನನ್ನ ಬಾಲ ಬಿಡಿಸ್ಕೊಳ್ತೀನಿ. ಅದು ಸರಿ, ಆದರೆ ನೀನು ನನ್ನನ್ನು ಕಚ್ಚಿದರೆ ನಾನೇನು ಮಾಡಲಿ ಅಂತ ಮನುಷ್ಯ ಕೇಳ್ದ. ಖಂಡಿತ ಕಚ್ಚೋದಿಲ್ಲ ಅಂತ ಹೇಳ್ತು ಹಾವು. ಮನುಷ್ಯ ತನ್ನ ಕತ್ತಿಯಿಂದ ರೆಂಬೆಯ ಸಂದಿಯನ್ನು ಅಗಲಗೊಳಿಸಿದಾಗ ಹಾವು ತನ್ನ ಬಾಲವನ್ನು ಬಿಡಿಸಿಕೊಂಡಿತು. ಅನಂತರ ಹಾವು ನುಡಿಯಿತು, ಅಯ್ಯ, ನಿನ್ನ ಕೋಲನ್ನು ಮರದ ರೆಂಬೆಗೆ ಹಿಡಿ, ನಾನು ಕೆಳಗಿಳಿದು ಬರ್ತೀನಿ. ಹಾವು ತನ್ನನ್ನು ಕಚ್ಚುವುದಿಲ್ಲ ಎಂದು ಮಾತು ಕೊಟ್ಟಿದ್ದರಿಂದ ಮನುಷ್ಯ ಧೈರ್ಯವಾಗಿ ಕೋಲನ್ನು ರೆಂಬೆಗೆ ಹಿಡಿದ. ಹಾವು ಕೆಳಗಿಳಿದು ಬಂದು ಮನುಷ್ಯನ ಮೈ ಸುತ್ತ ಬಲವಾಗಿ ಸುತ್ತಿಕೊಂತು. ಮನುಷ್ಯ ಗಾಬರಿಯಿಂದ, ಅಯ್ಯೋ, ಇದೇನು ಮಾಡ್ತಿದ್ಯಾ ಅಂತ ಕೇಳ್ದ. ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ತು ಹಾವು. ನಿನ್ನ ಪ್ರಮಾಣ ಏನಾಯಿತು ಎಂದು ಸಂಕಟದಿಂದ ಮನುಷ್ಯ ಕೇಳ್ದ.
ನಾನು ಪ್ರಮಾಣ ಮಾಡಿದ್ದೇನೋ ನಿಜ, ಆದರೆ ಅದು ಮರದ ಮೇಲೆ, ಈಗ ನಾನು ಭೂಮಿ ಮೇಲಿದ್ದೀನಿ. ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋದು ಇಲ್ಲಿನ ರೂಢಿ ಅಂತ ಹಾವು ಹೇಳ್ತು. ಮನುಷ್ಯ ಯೋಚಿಸಿದ. ತನ್ನ ಕೊನೆಗಾಲ ಸಮೀಪಿಸಿತೆಂದು ಅವನಿಗೆ ತಿಳಿಯಿತು. ಆದರೂ ಧೈರ್ಯ ಮಾಡಿ ಹೇಳಿದ, ನೀನು ನನ್ನನ್ನು ಸಾಯಿಸುವುದೇನೋ ಸರಿ, ಆದರೆ ಅದಕ್ಕೆ ಮುಂಚೆ ಮೂರು ಜನ ಬುದ್ಧಿವಂತರ ಅಭಿಪ್ರಾಯ ಕೇಳೋದೇ ಒಳ್ಳೆಯದಲ್ವೇ? ಹಾವು ಈ ಸಲಹೆಗೆ ಒಪ್ಪಿತು. ಅವರಿಬ್ಬರು ಮುನ್ನಡೆದಾಗ ಎದುರಿಗೆ ತೆಂಗಿನ ಮರವೊಂದು ಸಿಕ್ಕಿತು. ಹಾವು ಮರಕ್ಕೆ ನಡೆದದ್ದನ್ನೆಲ್ಲ ಹೇಳಿ, ಮರ ಮರ, ಯಾರು ಸರಿ ನೀನೇ ಹೇಳು ಅಂತ ಹೇಳ್ತು. ತೆಂಗಿನ ಮರವೆಂದಿತು, ಈ ಭೂಮಿ ಮೇಲಿನ ಮನುಷ್ಯರಿಗೆ ನಾನು ತೆಂಗಿನಕಾಯಿ ಕೊಡ್ತೀನಿ, ಎಲೆಗಳನ್ನು ಕೊಡ್ತೀನಿ, ಆದರೆ ಅವರಿಗೆ ಕೃತಜ್ಞತೆ ಎಂಬುದೇ ಇಲ್ಲ. ಒಂದು ದಿನ ಬಂದು ನನ್ನ ಕಾಂಡವನ್ನು ಕತ್ತರಿಸಿ ಹಾಕ್ತಾರೆ. ಆದ್ದರಿಂದ ಹಾವೇ, ಈ ಮನುಷ್ಯನನ್ನು ನೀನು ಸಾಯಿಸೋದೇ ಸರಿ. ಹಾವು ಮನುಷ್ಯನಿಗೆ ಇನ್ನಷ್ಟು ಬಿಗಿದು ಹಿಡಿದುಕೊಂಡಿತು. ಹಾವು ಮನುಷ್ಯನನ್ನ ಇನ್ನಷ್ಟು ಬಿಗಿಯಾಗಿ ಹಿಡಿದುಕೊಂಡಿತು. ಅವರು ಮತ್ತೆ ಸ್ವಲ್ಪ ದೂರ ಹೋದಾಗ ಹರಿಯುತ್ತಿದ್ದ ತೊರೆ ಸಿಕ್ತು. ಮನುಷ್ಯ ಅದಕ್ಕೆ ತನ್ನ ಕಥೆಯನ್ನೆಲ್ಲ ಹೇಳಿಕೊಂಡ. ತೊರೆ ಅಂದಿತು, ಮನುಷ್ಯರು ನನ್ನ ಹತ್ತಿರ ಬಂದು ನೀರು ಕುಡಿತಾರೆ, ಆದರೆ ಕಸವನ್ನೆಲ್ಲ ಎಸೆದು ನನ್ನ ನೀರನ್ನು ಹೊಲಸು ಮಾಡೋದಕ್ಕೆ ಮಾತ್ರ ಹೇಸೋದಿಲ್ಲ. ಆದ್ದರಿಂದ ಹಾವಿನ ನಿರ್ಧಾರವೇ ಸರಿ ಅಂತ ತನ್ನ ಅಭಿಪ್ರಾಯವನ್ನು ಹೇಳ್ತು. ಆಗ ಹಾವು ಮನುಷ್ಯನನ್ನ ಇನ್ನಷ್ಟು ಬಿಗಿಯಾಗಿ ಹಿಡ್ಕೊಂತು. ಅವರು ಮತ್ತೂ ಸ್ವಲ್ಪ ದೂರ ಹೋದಾಗ ಮರದ ಮೇಲೆ ಕುಳಿತಿದ್ದ ಅಳಿಲೊಂದು ಕಾಣಿಸ್ತು. ಹಾವು ತಮ್ಮ ಕಥೆಯನ್ನೆಲ್ಲ ಅಳಿಲಿಗೆ ಹೇಳಿ, ಹ್ಮ್ ಬೇಗ ಹೇಳು ಯಾರು ಸರಿ ಅಂತ ಅಂತ ಬುಸುಗುಟ್ತು. ಅಳಿಲು ಸ್ವಲ್ಪ ಹೊತ್ತು ಯೋಚಿಸಿ ನುಡಿಯಿತು, ನೀವು ಯಾವ ಯಾವ ಜಾಗದಲ್ಲಿ ಹೇಗೆ ಇದ್ದೀರಿ ಅನ್ನೋದನ್ನು ನೋಡಿದರೆ ತಕ್ಷಣ ಹೇಳೋಗಾಗುತ್ತಪ್ಪ ಅಂತ ಹೇಳ್ತು. ಅದೇನು ಮಹಾ ಕಷ್ಟದ ಕೆಲಸ ಎನ್ನುತ್ತಾ ಹಾವು ಹರಿದು ಹೋಗಿ ಮರ ಹತ್ತಿ ಕುಳಿತುಕೊಂತು. ಇಗೋ ನಾನು ಹೀಗೆ ಕುಳಿತಿದ್ದೆ ಎಂದಿತು ಹಾವು. ಆಗ ಅಳಿಲು ಕಣ್ಣು ಮಿಟುಕಿಸಿತು. ಮನುಷ್ಯ ತಕ್ಷಣ ತನ್ನ ಕತ್ತಿಯನ್ನೆತ್ತಿ ಹೊಡೆದು ಹಾವನ್ನು ತುಂಡರಿಸಿದ. ಇದರಿಂದ ತಿಳಿದು ಬರುವ ನೀತಿ ಎಂದರೆ ಉಪಾಯವಿದ್ದರೆ ಅಪಾಯವಿಲ್ಲ. ಯಾವುದೇ ಒಂದು ಕಷ್ಟ ಬಂದಾಗ ಹೆದರಿ ಕುಳಿತುಕೊಳ್ಳುವುದಕ್ಕಿಂತ ಸ್ವಲ್ಪ ಧೈರ್ಯವನ್ನು ತೆಗೆದುಕೊಂಡು ಯೋಚಿಸಿದರೆ ಉಪಾಯ ಹೊಳೆಯುತ್ತದೆ ಮತ್ತು ಅಪಾಯದಿಂದ ತಪ್ಪಿಸಿಕೊಳ್ಳಬಹುದು ಎಂಬುದೇ ಈ ಕಥೆಯ ನೀತಿಯಾಗಿದೆ. ದಿನಕ್ಕೊಂದು ಕಥೆಯ ಆರನೇ ಕತೆ ಪರೋಪಕಾರ. ಗೃಧಕೂಟವೆಂಬ ಪರ್ವತದಲ್ಲಿ ಗೃಧರಾಜ ವಾಸಿಸುತ್ತಿತ್ತು. ಅದು ಎಂಬತ್ತು ಸಾವಿರ ಹದ್ದುಗಳಿಗೆ ರಾಜನಾಗಿತ್ತು. ಒಂದು ದಿನ ಹದ್ದುಗಳೆಲ್ಲ ತಮ್ಮ ಆಹಾರಕ್ಕಾಗಿ ಹಾರಾಡುತ್ತಿದ್ದಾಗ ಎಂದೂ ಕಾಣದ ಬಿರುಗಾಳಿ ಬೀಸಿತು. ಮಳೆ ಕೂಡ ಸುರಿಯಿತು. ಇದರಿಂದ ಹದ್ದುಗಳ ರೆಕ್ಕೆಗಳೆಲ್ಲ ತೊಯ್ದು ಹೋದವು. ಆ ಸಮಯದಲ್ಲಿ ನದಿ ತೀರದಲ್ಲಿದ್ದ ವ್ಯಾಪಾರಿಯೊಬ್ಬ, ಅಯ್ಯೋ ಪಾಪ, ಇವಕ್ಕೆ ಎಷ್ಟು ಚಳಿಯಾಗುತ್ತದೋ ಏನೋ ಎಂದುಕೊಳ್ಳುತ್ತಾ ದೊಡ್ಡ ಮರವೊಂದರ ಕೆಳಗೆ ಬೆಂಕಿ ಮಾಡ್ದ. ಹದ್ದುಗಳೇ, ಇಲ್ಲಿಗೆ ಬನ್ನಿ, ಬೆಂಕಿ ಕಾಯಿಸಿಕೊಳ್ಳಿ ಎಂದ.
ಹದ್ದುಗಳೆಲ್ಲ ಬಂದು ಬೆಂಕಿಯ ಸುತ್ತ ಕುಳಿತು ತಮ್ಮ ಗರಿಗಳನ್ನು ಒಣಗಿಸಿಕೊಂಡವು. ಅಷ್ಟು ಹೊತ್ತಿಗೆ ವ್ಯಾಪಾರಿಯು ತನ್ನ ಸೇವಕನನ್ನು ಕಳುಹಿಸಿ ಕಸಾಯಿ ಅಂಗಡಿಯಿಂದ ಮಾಂಸವನ್ನು ಕೂಡ ತರಿಸಿ ರಾಶಿ ಹಾಕಿದ. ಇವತ್ತು ಮಳೆಯಾದ್ದರಿಂದ ನಿಮಗೆ ಏನೂ ಆಹಾರ ಸಿಕ್ಕಿರ್ಲಿಕ್ಕಿಲ್ಲ, ಇಲ್ಲಿ ನಿಮ್ಮ ಹೊಟ್ಟೆ ತುಂಬುವಷ್ಟು ಮಾಂಸ ತಿನ್ನಿ, ಅನಂತರ ನಿಮ್ಮ ಗೂಡುಗಳಲ್ಲಿರೋ ಮರಿಗಳಿಗೆ ಕೂಡ ಬೇಕಾದಷ್ಟನ್ನು ತೆಗೆದುಕೊಂಡು ಹೋಗಿ ಅಂದ. ಹದ್ದುಗಳು ಗಬಗಬನೆ ಮಾಂಸ ತಿಂದು ಹಾರಿ ಹೋದವು. ಆದರೆ ಗೃಧರಾಜನೊಬ್ಬನೇ ಅಲ್ಲಿ ಉಳಿಯಿತು. ನೀನ್ಯಾಕೆ ಹಾರಿ ಹೋಗಲಿಲ್ಲ ಅಂತ ವರ್ತಕ ಕೇಳ್ದ. ಗೃಧರಾಜನೆಂದಿತು, ಅಯ್ಯ, ನೀನು ನಮಗೆ ಬಹಳ ಉಪಕಾರ ಮಾಡಿದ್ದಿ, ಅದನ್ನು ತೀರಿಸುವ ಬಗೆ ಹೇಗೆ? ವರ್ತಕ ನಕ್ಕು, ನಾನು ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಪ್ರಾಣಿಗಳಿಗೆ ಇಷ್ಟೂ ದಯೆ ತೋರಿಸದಿದ್ದರೆ ಹೇಗೆ ಹೇಳು? ನಿಮ್ಮಿಂದ ಉಪಕಾರವಾಗಬೇಕೆಂಬ ಉದ್ದೇಶದಿಂದ ನಾನು ನಿಮಗೆ ಸಹಾಯ ಮಾಡಲಿಲ್ಲ. ನೀವು ಸಂತೋಷಗೊಂಡಿರಿ, ನನಗೂ ಆನಂದ ಆಯಿತು ಅಂತ ನುಡಿದ. ಗೃಧರಾಜ ತನ್ನ ಪ್ರಜೆಗಳನ್ನೆಲ್ಲ ಒಟ್ಟುಗೂಡಿಸಿ, ವರ್ತಕನಿಗೆ ನಾವು ಪ್ರತ್ಯುಪಕಾರ ಮಾಡಬೇಕು. ಆತ ಬಟ್ಟೆಯ ವರ್ತಕ, ಅವನಿಗೆ ಬೇಕಾಗುವ ಬೆಲೆ ಬಾಳುವ ಬಟ್ಟೆಗಳನ್ನು ನಾವು ತಂದುಕೊಡ್ಬೇಕು ಅಂತ ಹೇಳ್ತು. ಅದು ಹೇಗೆ ಸಾಧ್ಯ ಎಂದು ಬೇರೆ ಹದ್ದುಗಳು ಕೇಳಿದುವು. ಜನರು ತಮ್ಮ ಹಿತ್ತಲಲ್ಲಿ ಜರತಾರಿ ಸೀರೆಗಳು, ಶಾಲುಗಳು, ಪಂಚೆಗಳು ಮುಂತಾದವುಗಳನ್ನು ಒಣಗಿ ಹಾಕಿರ್ತಾರೆ. ನಾವು ಅಂಥವನ್ನು ಕಚ್ಚಿಕೊಂಡು ಬಂದು ವರ್ತಕನ ಮನೆಯಲ್ಲಿ ಹಾಕಬೇಕು. ಅವನು ಅದನ್ನು ಮಾರಿ ದುಡ್ಡು ಸಂಪಾದಿಸ್ತಾನೆ ಎಂದಿತು ಗೃಧರಾಜ. ಹದ್ದುಗಳೆಲ್ಲ ಈ ಸಲಹೆಗೆ ಒಪ್ಪಿ ರಾಜಧಾನಿಯತ್ತ ಹೊರಟುವು. ಪ್ರತಿ ಹಿತ್ತಲಲ್ಲಿ ಸಿಕ್ಕಿದ ವಸ್ತ್ರಗಳನ್ನು ತಂದು ವರ್ತಕನ ಮನೆಯಲ್ಲಿ ರಾಶಿ ಹಾಕಿದ್ವು. ವರ್ತಕ ಆಶ್ಚರ್ಯದಿಂದ ಅವುಗಳನ್ನೇ ನೋಡಿದ. ಇತ್ತ ಆ ಊರಿನ ಪ್ರಜೆಗಳು ಹದ್ದುಗಳ ಕಾಟದ ವಿಷಯವಾಗಿ ರಾಜನಿಗೆ ದೂರಿತ್ತರು. ಬಲೆಗಳನ್ನು ಒಡ್ಡಿ ಹದ್ದುಗಳನ್ನು ಹಿಡಿಯುವಂತೆ ರಾಜ ಆಜ್ಞೆ ಮಾಡಿದ. ಅನೇಕ ಬಲೆಗಳು ಒಡ್ಡಲ್ಪಟ್ಟವು. ಆದರೆ ಸೂಕ್ಷ್ಮದೃಷ್ಟಿಯ ಹದ್ದುಗಳು ಅವುಗಳಲ್ಲಿ ಸಿಕ್ಕಿಕೊಳ್ಳಲಿಲ್ಲ. ಗೃಧರಾಜ ಮಾತ್ರ ಸಿಕ್ಕಿ ಹಾಕಿಕೊಂಡಿತು. ರಾಜ ಕೇಳಿದ, ನೀವು ನಮ್ಮ ಜನರ ಬಟ್ಟೆಗಳನ್ನು ಕದ್ದದ್ದು ನಿಜವಷ್ಟೇ? ಅವನ್ನು ಎಲ್ಲಿ ಹಾಕಿದಿರಿ? ಹೌದು ಮಹಾಪ್ರಭು, ಬಟ್ಟೆಗಳನ್ನು ನಾವು ಕದ್ದಿದ್ದು ನಿಜ. ಅವನ್ನು ಬಟ್ಟೆಯ ವರ್ತಕನ ಮನೆಯಲ್ಲಿ ಹಾಕಿದ್ದೇವೆ. ಹಿಂದೊಮ್ಮೆ ಆತ ನಮಗೆ ಉಪಕಾರ ಮಾಡಿದ್ದ, ಅದನ್ನು ತೀರಿಸಬೇಕೆಂಬ ಆಸೆಯಿಂದ ನಾವು ಹಾಗೆ ಮಾಡಿದ್ವು ಎಂದಿತು ಗೃಧರಾಜ. ಅರಸನಿಗೆ ಹದ್ದಿನ ಮಾತು ಕೇಳಿ ಆಶ್ಚರ್ಯವಾಯಿತು. ಎಲೈ ಹದ್ದೆ, ಮನುಷ್ಯರಿಗೂ ಉಪಕಾರ ಸ್ಮರಣೆ ಇರುವುದಿಲ್ಲ, ಅಂಥದರಲ್ಲಿ ಪಕ್ಷಿ ಸಂಜಾತನಾದ ನಿನಗೆ ಆ ಯೋಚನೆ ಇರೋದು ಆಶ್ಚರ್ಯವೇ ಸರಿ. ನಿನ್ನನ್ನೀಗ ನಾನು ಬಿಡುಗಡೆ ಮಾಡ್ತೇನೆ, ಹಾರಿ ಹೋಗು. ಆದರೆ ನೀನು ನನ್ನ ಸ್ನೇಹಿತನಾಗಿರಬೇಕು, ಆಗಾಗ್ಗೆ ಅರಮನೆಗೆ ಬರ್ತಿರಬೇಕು ಎಂದು ದೊರೆ ವಿನಂತಿಸಿದ. ಅಷ್ಟರಲ್ಲಿ ವ್ಯಾಪಾರಿ ವಸ್ತ್ರಗಳ ಗಂಟು ಮೂಟೆಯೊಂದಿಗೆ ಅಲ್ಲಿಗೆ ಬಂದು ಅವರವರ ವಸ್ತ್ರಗಳನ್ನು ತೆಗೆದುಕೊಳ್ಳಿ ಎಂದ. ಇಂಥ ಸತ್ಯಸಂಧ ವ್ಯಾಪಾರಿ ಇರೋದು ನಮಗೆ ಹೆಮ್ಮೆಯ ವಿಷಯ ಎಂದು ಅಭಿಮಾನದಿಂದ ನುಡಿದ ಅರಸ. ಈ ಕಥೆಯಿಂದ ತಿಳಿದು ಬರುವುದೇನೆಂದರೆ, ಉಪಕಾರಕ್ಕೆ ಮತ್ತು ಪರೋಪಕಾರಕ್ಕೆ ಯಾವಾಗಲೂ ಒಳ್ಳೆಯದೇ ಆಗುತ್ತದೆ. ನಾವು ಯಾವಾಗಲೂ ಉಪಕಾರ ಮತ್ತು ಪರೋಪಕಾರವನ್ನು ಮಾಡಬೇಕು.
ದಿನಕ್ಕೊಂದು ಕಥೆಯ ಏಳನೇ ಕತೆ ಮೋಸ ಹೋದ ಮೊಲ. ಒಂದು ಕಾಡಿನಲ್ಲಿ ಒಂದು ಮೊಲವಿತ್ತು. ಅದಕ್ಕೆ ಎಲ್ಲ ಪ್ರಾಣಿಗಳು ತನ್ನ ಸ್ನೇಹಿತರು, ತನ್ನನ್ನು ಎಲ್ಲರೂ ಮೆಚ್ಚುತ್ತಾರೆ ಎಂಬ ನಂಬಿಕೆ ಇತ್ತು. ಒಂದು ದಿನ ಅದು ಬಯಲಿನಲ್ಲಿ ಆಡುತ್ತಿದ್ದಾಗ ದೂರದಲ್ಲಿ ಬೇಟೆ ನಾಯಿಗಳ ಬೊಗಳುವಿಕೆ ಕೇಳಿಸ್ತು. ನನಗೆ ಇಷ್ಟೊಂದು ಜನ ಸ್ನೇಹಿತರಿರುವಾಗ ನಾನ್ಯಾಕೆ ಓಡಿ ಹೋಗಬೇಕು, ಸ್ನೇಹಿತರು ನನ್ನನ್ನು ರಕ್ಷಿಸುತ್ತಾರೆ ಎಂದುಕೊಳ್ಳುತ್ತಾ ಮೊಲ ಕುದುರೆಯ ಹತ್ತಿರ ಹೋಯಿತು. ಸ್ನೇಹಿತ ಕುದುರೆ, ನಾಯಿಗಳು ಬರ್ತಿವೆ, ನನ್ನನ್ನು ನಿನ್ನ ಮೇಲೆ ಕೂಡಿಸಿಕೊಂಡು ಓಡ್ತೀಯಾ ಎಂದು ಮೊಲ ಕೇಳಿತು. ಓಡಬಹುದಾಗಿತ್ತು, ಆದರೆ ನನ್ನ ಯಜಮಾನನ ಕೆಲಸ ಸ್ವಲ್ಪ ಬಾಕಿ ಇದೆಯಲ್ಲ, ಇನ್ನಾರನ್ನಾದರೂ ಸ್ನೇಹಿತರನ್ನು ಕೇಳು ಎಂದಿತು ಕುದುರೆ. ಮೊಲ ಗೂಳಿಯ ಬಳಿಗೆ ಹೋಗಿ ಕೇಳಿತು. ಗೂಳಿ, ನನಗೆ ತುಂಬ ಅವಸರದ ಕೆಲಸವಿದೆ ಮೊಲರಾಯ, ಇಲ್ಲದಿದ್ದರೆ ಖಂಡಿತ ಸಹಾಯ ಮಾಡ್ತಿದ್ದೆ ಎಂದಿತು. ಮೊಲ ಬೇಸರದಿಂದ ಮೇಕೆಯ ಹತ್ತಿರ ಹೋಗಿ ಕೇಳಿತು. ಅಯ್ಯ, ನಾನು ನನ್ನ ಸ್ನೇಹಿತನ ಮನೆಗೆ ಹೊರಟಿದ್ದೇನಲ್ಲ ಎಂದಿತು ಮೇಕೆ. ಮೊಲ ಅಲ್ಲಿಂದ ಹಸು, ಕತ್ತೆ, ಹಂದಿಗಳನ್ನು ಹೋಗಿ ಬೇಡ್ಕೊಂತು. ಎಲ್ಲವೂ ಒಂದಲ್ಲ ಒಂದು ಕಾರಣ ಹೇಳಿ ತಪ್ಪಿಸಿಕೊಂಡ್ವು. ಅಷ್ಟು ಹೊತ್ತಿಗೆ ತುಂಬ ಸಮಯ ವ್ಯರ್ಥವಾಗಿ ಕಳೆದಿತ್ತು. ನಾಯಿಯ ಸದ್ದು ಹತ್ತಿರದಲ್ಲೇ ಕೇಳಿಸ್ತು. ಇನ್ನು ನಾನು ಓಡಲೇಬೇಕು, ಇಂಥ ಸ್ನೇಹಿತರನ್ನು ನೆಚ್ಚಿಕೊಂಡರೆ ಪ್ರಯೋಜನವಿಲ್ಲ ಎಂದುಕೊಳ್ಳುತ್ತಾ ಅತ್ಯಂತ ವೇಗವಾಗಿ ಮೊಲ ಓಡಿಹೋಯಿತು. ಇದರಿಂದ ತಿಳಿದು ಬರುವ ನೀತಿ ಏನೆಂದರೆ, ಅತಿಯಾಗಿ ಯಾರನ್ನು ನಂಬುವುದು ಒಳ್ಳೆಯದಲ್ಲ.